ಹಾಯ್ ರೀ, ನಾನು ಗೌರಿ. ಮೈಸೂರಿನಲ್ಲಿರುವಳು ಚಾಮುಂಡೇಶ್ವರಿ. ಅವಳ ಪ್ರಿಯಕರನಾದ ನಂಜುಂಡೇಶ್ವರನ ಇನ್ನೊಂದು ರೂಪವಾದ ಮಾದೇವ. ಎಲ್ಲರಿಗೂ ಒಳ್ಳೇದು ಮಾಡಲಿ. ಮಿಸ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. Sojugada sooju mallige, Madeva ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಈ ಸಾಲಿನ ಅರ್ಥ, ಮಹಾದೇವ ನಿನ್ನ ತಲೆಯ ಮೇಲೆ ವಿಸ್ಮಯಕರವಾದ ದುಂಡು ಮಲ್ಲಿಗೆ, ಸೂಜು ಮಲ್ಲಿಗೆಗಳ ಅರ್ಪಣೆ. ನಮ್ಮನೇಲಿ ಇವತ್ತಿಗೂ ನಮ್ಮಮ್ಮ ಬೆತ್ತ ಜೋಳಿಗೆ ಇಟ್ಟು ಪೂಜೆ ಮಾಡ್ತಾರೆ. ಮಂಡೆ, ತಲೆಯ ಮೇಲ್ಭಾಗ. ಮಹಾದೇವ ಸ್ವಾಮಿಗೂ ಮಲ್ಲಿಗೆಗೂ ಎಲ್ಲಿಲ್ಲದ ಸಂಬಂಧ. ಶಿವನ ಅವತಾರವೆಂದೇ ಪರಿಗಣಿಸಲ್ಪಟ್ಟ ಮಹಾದೇವನ ಬಗೆಗಿನ ಮಲ್ಲಿಗೆ ಹೂವಾಗಿ ಚೆಲ್ಲೀತು ನಿನ ಪರುಸೆ ಚೆಲ್ಲಾಟಗಾರ ಮಾದಪ್ಪ, ಚೆಲ್ಲಿದರು ಮಲ್ಲಿಗೆಯ ಬಾಣ ಸುರೇರಿ ಮ್ಯಾಲೆ, ಅಂದಾದ ಚಂದಾದ ಮೈಕಾರ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ. ಈ ಹಾಡುಗಳು ನೆನಪಿ ಬರ್ತವೆ. ಹಾಡಿನ ಆರಂಭದಲ್ಲೇ ಶಿವಲಿಂಗ, ಅದರ ಮೇಲೆ ಬಿಳಿ ಮಲ್ಲಿಗೆಗಳ ಚಿತ್ರ. ಸೂಜಿ ಮಲ್ಲಿಗೆಯಂಥ ನಕ್ಷತ್ರಗಳಡಿಯಲ್ಲಿ ದುಂಡು ಮಲ್ಲಿಗೆ ಚಂದ್ರನ ಬೆಳಕಿನಲ್ಲಿ ಹಿಮಾಚ್ಛಾದಿತ ಕೈಲಾಸ ಪರ್ವತದಂತೆ. ಸೂಜಿ ಮಲ್ಲಿಗೆಯಲ್ಲಿ ವಿಸ್ಮಯಕರವಾದುದೇನಿದೆ? ಅಭಿಷೇಕ ಪಾತ್ರೆಯಿಂದಿಳಿದಿರುವ ಜಲಧಾರೆಯೇ? ಕೇಶನ ಜಟೆಯಿಂದ ಜಾಹ್ನವಿ ಚಿಮ್ಮುತ್ತಿರುವುದೇ? ಮಾದೇವನ ಮಂಡೆ ಮೇಲೆ ಮನೆ ಮಾಡಿರುವ ಚೂಪು ಬಿದಿಗೆ ಅಂಚುಗಳ ಚಂದ್ರನೇ? ಹಾಗಾದರೆ ದುಂಡು ಮಲ್ಲಿಗೆ ಏನು? ಆ ದಿನ ಬಿದಿಗೆ ಅಲ್ಲ, ಪೂರ್ಣಿಮೆ ಇರಬೇಕು. ಧ್ಯಾನಾಸಕ್ತ ಶಿವನ ಚಿತ್ರ ಕಣ್ಣಿನ ಒಳಪದರದ ಮುಂದೆ ಕಟ್ಟುತ್ತದೆ. ಅವನ ಮುಂದೆ ಹಾಡುಗಾತಿ ಶರಣಾಗಿ ನಿಂತಿದ್ದಾಳೆ. ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ, ಚಂದಕ್ಕಿ ಮಾಲೆ ಬಿಲ್ಪತ್ರೆ, ಮಾದೇವ ನಿಮ್ಗೆ ಚಂದಕ್ಕಿ ಮಾಲೆ ಬಿಲ್ಪತ್ರೆ ತುಳಸಿದಳವ ಮಾದಪ್ಪನ ಪೂಜೆಗೆ ಬಂದು ಮಾದೇವ ನಿಮ್ಮ. ಈ ಸಾಲಿನ ಅರ್ಥ ಹಲವು ವಿಧದ ತಾವರೆ ಪುಷ್ಪಗಳು, ಅವುಗಳ ಮಾಲೆ, ಎಕ್ಕದ ಹೂವಿನ ಮಾಲೆ, ಬಿಲ್ಪತ್ರೆ ತುಳಸಿದಳ, ಇವೆಲ್ಲ ಶಿವನ ಪೂಜೆಗೆ ಅರ್ಪಣೆ. ಅವರೆ, ಅಪ್ಸರೆ, ಚಂದಕ್ಕಿ ಬಿಳಿ ಎಕ್ಕದ ಹೂವು ಚಂದ್ರ ಚಂದಕ್ಕಾಗಿ. ಅಂದಾವರೆ ಮುಂದಾವರೆ ಅರ್ಥ ತಾವರೆ ಹೂವಿನಂತಿರುವ ಹೂಗಳೆನ್ನಬಹುದು. ಸೇವಂತಿಗೆ, ಎರವಂತಿಗೆ ಇದ್ದಂತೆ ಇವುಗಳು ಕೂಡ. ಹಲವು ವಿಧದ ಹೂಗಳು ಪೂಜೆಗೆ ಬಂದವೆಂದು ನೇರವಾಗಿ ಅರ್ಥೈಸಿಕೊಳ್ಳಬಹುದು. ಉತ್ತರ ಕನ್ನಡದ ಕಡೆ ತಾವರಿ ಎಂದು ಹೇಳುತ್ತಾರೆ. ಹಾಗೆ ಅಂದಾವರಿ ಮುಂದಾವರಿಗೆ ಹಲವು ಹೊಸ ಅರ್ಥಗಳು ಬರುತ್ತವೆ. ಅವರೇ ಅಪ್ಸರೆ ಎಂಬರ್ಥ. ಹಲವು ಅಪ್ಸರೆಯರು ಪೂಜೆಗೆ ಬಂದಿದ್ದಾರೆ. ಮುಂದೆ ಅವರಿ ಮಾದಪ್ಪನ ಪೂಜೆಗೆ ಬಂದು ಸರತಿ ನಿಂತಿದ್ದಾರೆ. ಶಿವನ ಮೇಲೆ ಏರಿಸಲು ತಾವರೆ ತಂದಿದ್ದಾರೆ. ಬಿಲ್ವ ತುಳಸಿ ದಳಗಳನ್ನು ಚಂದ್ರಚೂಡನಿಗೆ ಅರ್ಪಿಸುವಾಗ ಚಂದ್ರನ ಚಂದಕ್ಕೆ ಮಾಲೆ ಮೇಲು ಬೀಳದಿದ್ದಾವೆ ಅಂದಿದ್ದಾರೆ ಹಿರಿಯರು. ಅಂದಾವ್ರೆ ಮುಂದಾವ್ರು ಎಂದು ಅರ್ಥ ಸೆಳೆದರೆ ಇನ್ನೊಂದು ಚಂದಕ್ಕಾಗಿ ಈ ಮಾಲೆ ಶಿವನ ಬಿಲ್ವ ತುಳಸಿ ದಳಗಳೇ ಸಾಕಲ್ಲವೇ? ಅಲಂಕಾರ ಪ್ರಿಯೋ ವಿಷ್ಣುಃ ಅಭಿಷೇಕ ಪ್ರಿಯೋ ಶಂಕರಃ ಎಂಬುದು ಪುಸ್ತಕದಲ್ಲಿ ತಿಳಿದದ್ದು ನಮಗೆ ಅನುಕೂಲವೇ ಆಯಿತು. ಇಲ್ಲಿ ತುಳಸಿ ದಳ ಬದಲು ಗರಿಕೆ ದಳ ಎಂದು ಪೂಜೆಗೆ ಬಂದು ಬದಲು ಪೂಜೆಗೆ ಬಿರಿದು ಎಂದು ಪಾಠಾಂತರಗಳಲ್ಲಿ ಕೇಳಿದ್ದೇನೆ. ಬಿರಿದು, ಅರಳಿ, ಅಂದಾವರಿ ಮುಂದಾವರಿ ಎಂಬ ಪಾಠಾಂತರ ಇಲ್ಲಿದೆ. ಅಂದ ಅವರಿ, ಮಂದಿ ಜನ, ತುಂಬಾ ಜನ. ಮಂದಿಯ ಆಧಾರದಂತೆ ಅಂದ್ರೆ ಜನಗಳ ಅಭಿಪ್ರಾಯದಂತೆ ತಾವರೆ ಹೂವಿಗೆ ಹಲವು ಪ್ರಯೋಗಗಳೇ ಇರಬಹುದು. ಅಂದ್ರೆ ಮಂದಾರ ಹೂವಿಗೆ.